ಎಲ್ರಿಗೂ ನಮಸ್ಕಾರ. ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್ ಟು ಮ್ಯಾಮ್. ಅಂದರೆ ಒಂದು ಬುಕ್ ಬರೆಯೋದು ತುಂಬ ಕಷ್ಟವಾದಂಥ ಕೆಲಸ. ಯಾಕಂದರೆ ನನ್ನ ತಂದೆ ಕೂಡ ಲೇಖಕರಾಗಿದ್ದರು, ಆಗಿದ್ದಾರೆ ಇವಾಗ, ಡಿಪಾರ್ಟ್ಮೆಂಟ್ಸಲ್ಲಿ ಕೆಲಸ ಮಾಡಿ ಬಂದು. ಸೊ ಅದು ನಾನು ನೋಡ್ತೀನಿ ಅದು ಎಷ್ಟು ಕಷ್ಟ ಅಂತ. ಸರ್ ಹೇಳ್ದಂಗೆ ಒಂದು ಪುಸ್ತಕ ಬರಿಬೇಕು ಅಂತಂದರೆ ಅದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಬಟ್ ಅದನ್ನು ನಾವು ಬರೀತಾ ಹೋಗಬೇಕಾದ್ರೆ ಅದು it's a different thing and ಅದ್ರದ್ದಾದಂಥ ಒಂದು ಡಿಫಿಕಲ್ಟೀಸ್ ಇದ್ದೇ ಇರುತ್ತೆ. ಸೊ ಅದಕ್ಕೆ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಆ್ಯಸ್ ಇಂಗ್ಲೀಷಲ್ಲಿ ಪ್ರಾವರ್ಬ್ ಇದೆ, "Don't judge a book by its cover" ಅಂತ. ಬಟ್ ಇವತ್ತು ನಾವು we've come here for the unveiling of the cover page. ಯಾಕಂದರೆ ನಾವು ಯಾವುದೇ ಒಂದು ಸಿನಿಮಾ ಮಾಡೋದ್ಬೋದು ಅಥವಾ ಏನೇ ಇರ್ಬೋದು, ಸೊಸೈಟಿಲಿ ಇವಾಗ it's a usual thing, we tend to judge a person or anything by the cover. ಇವತ್ತು ನಾವು ಒಂದು ಟ್ರೇಲರ್ ಯಾಕೆ ರಿಲೀಸ್ ಮಾಡ್ತೀವಿ? ಸಿನಿಮಾ ಸುಮ್ಮನೆ ಸಿನಿಮಾ ಆಗಿದೆ ಬನ್ನಿ ಅಂತ ಕರೆದ್ಬಿಡ್ಬೋದು. ಬಟ್ ಯಾಕೆ ರಿಲೀಸ್ ಮಾಡ್ತೀವಿ ಅಂದರೆ, ಸೊ ದೇರ್ಸ್ ಅ ಕ್ಯೂರಿಯಾಸಿಟಿ, ನಿಮಗೆ ಗೊತ್ತಾಗಲಿ ಅಂತ. ಸೊ ಎಷ್ಟೇ ನಾವು ಹೇಳಿದ್ರು ಮಾಡಿದ್ರು don't judge ಅಂತ we tend to, but at the end of the day I think ಜನ ಯಾವ್ದಕ್ಕೆ ಇಷ್ಟಪಡೋದು ಅಂದರೆ ಆ ಕಂಟೆಂಟ್ಗೆ. ಅದನ್ನು ನಾನು ಕಾಂತಾರ ಸಿನಿಮಾ ಮಾಡಿದಾಗ ಅರ್ಥ ಮಾಡ್ಕೊಂಡೆ. ಯಾಕಂದರೆ ನಾವು ಟ್ರೇಲರ್ ರಿಲೀಸ್ ಮಾಡಿದಾಗ ಟಾಕ್ಸ್ ಇತ್ತು ಸಿನಿಮಾ ಬಗ್ಗೆ, ಟೀಸರ್ ರಿಲೀಸ್ ಮಾಡಿದಾಗಲೂ ಅಷ್ಟೇ. ಬಟ್ ಇಡೀ ಸಿನಿಮಾ ಜನ ನೋಡಿದಾಗ್ಲೇ ಅವ್ರಿಗೆ ಗೊತ್ತಾಗಿದ್ದು ಸಿನಿಮಾದಲ್ಲಿ ಕಂಟೆಂಟ್ ಏನಿದೆ ಅಂತ. ಸೊ ಕಂಟೆಂಟ್ ಯಾವಾಗ ಚೆನ್ನಾಗಿರುತ್ತೆ, ನೀವು ಏನೇ ಮಾತಾಡಿ ಎಷ್ಟೇ ಅದನ್ನು ಪುಷ್ ಮಾಡಿದ್ರು, I think content at the end of the day matters. And ತುಂಬ ಎಕ್ಸ್ಪೀರಿಯನ್ಸ್, ಎಸ್ಪೆಷಲಿ ಜೋಗಿ ಸರ್, ಎಲ್ರಿಗೂ ತುಂಬ ಎಕ್ಸ್ಪೀರಿಯನ್ಸ್. ಆ್ಯಂಡ್ Sakalamaa ಅವರು ಅಷ್ಟೇ, ಅವು ಯಾಕಂದರೆ ಲೈಫ್ ಎಕ್ಸ್ಪೀರಿಯನ್ಸಸ್ ಅವ್ರದ್ದು. ನಾನು I am just 28 years old, ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಅಂತ ಏನಿಲ್ಲ. ಬಟ್ ಚಿಕ್ಕವಳಿದ್ದಾಗ, ಅಂದರೆ 10th ಸ್ಟ್ಯಾಂಡರ್ಡಲ್ಲಿದ್ದಾಗ, ಕನ್ನಡ, ಇದು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ. ಸೊ ಹಳೆಗನ್ನಡದಲ್ಲಿ ನಮಗೆ ಭೀಮಾ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಎಲ್ಲ ಪೋಯಮ್ಸ್ ಇರ್ತಾಯಿತ್ತು. ಸೊ ಆ ಪಾಯಿಂಟಲ್ಲಿ ಏನು ಅಂದರೆ, ಓದ್ ಪಾಸ್ ಆಗಬೇಕು, ಒಳ್ಳೆ ಮಾರ್ಕ್ಸ್ ತೊಗೊಬೇಕು ಅನ್ನೋ ಒಂದು ಪರ್ಸೆಪ್ಷನಲ್ಲಿ ಅಷ್ಟೇ ಓದ್ತಾ ಇದ್ದಿದ್ದು. ಬಟ್ ಇವಾಗ ಓದ್ತಾ ಓದ್ತಾ ಏನಂದರೆ, ರಾಮಾಯಣ ಅನ್ನೋ ಕತೆ ನನ್ನ ತಾಯಿಗೂ ಹೇಳೋಕ್ಕೆ ಈಸಿ, ನನಗೂ ಜ್ಞಾಪಕ ಇಟ್ಕೊಳ್ಳೋಕೆ ತುಂಬ ಈಸಿ. ಯಾಕಂದರೆ ಸ್ವಲ್ಪ ಅಂದರೆ ಇಡೀ ಒಂದು ಆ ಮೈಥಾಲಜಿನ ಒಂದು ಮೂರ್ನಾಲ್ಕು ಜನ ಅಷ್ಟರಲ್ಲಿ ಮುಗಿಯುತ್ತೆ. ಬಟ್ ಇವಾಗ ಮಹಾಭಾರತ ಅಂತ ಒಂದು ಕತೆ, ಆ ಕ್ಯಾರೆಕ್ಟರ್ಸ್ ಎಲ್ಲ ಓದಬೇಕಾದ್ರೆ, ಆ್ಯಂಡ್ ವೆರಿ ರೀಸೆಂಟ್ಲಿ ಆಲ್ಸೋ ನನಗೆ ಭಗವದ್ಗೀತೆ ಏನಕ್ಕಾಯಿತು, ಆ ಕುರುಕ್ಷೇತ್ರ ಯುದ್ಧದಲ್ಲಿ ಏನೇನು ನಡೀತು, ಶಂತನು ಅನ್ನೋ ಒಂದು ಕಿಂಗ್ ಅವ್ರು ಮಾಡಿದ ಒಂದು ಡಿಸಿಷನಿಂದ ಇಷ್ಟು ಒಂದು ದೊಡ್ಡ ಮೈಥಾಲಜಿ ನಡೆಯುತ್ತೆ. ಅದನ್ನೆಲ್ಲ ಕಲಿತಾ ಕಲಿತಾ ನನಗೆ ಇವಾಗ 28 ಇಯರ್ಸ್, ಬಟ್ ನಾನು ಒಂದೇ ಒಂದು, ನಾನು ಇವಾಗ ತುಂಬ ಚಿಕ್ಕವಳು, ಬಟ್ ನಾನು ಕಲ್ತ್ಕೊಂಡಿರೋದಂದರೆ ಆ್ಯಕ್ಸೆಪ್ಟೆನ್ಸ್ ಆ್ಯಂಡ್ ಏನೇ ಇರ್ಬೋದು. ಅಂದರೆ ಇವಾಗ ಇವತ್ತು ಗುರುಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಓಪನ್ ಆರ್ಮ್ಸಿಂದ ಅವ್ರು ಏನು ಹೇಳ್ತಾರೆ ಅದನ್ನು ತಿಳ್ಕೊಳ್ಳೋದು, ಯಾಕಂದರೆ ಅವ್ರದ್ದು ಲೈಫ್ ಎಕ್ಸ್ಪೀರಿಯನ್ಸ್ ಅಂತ ಇರುತ್ತೆ. ನಾವು ತಂದೆ ತಾಯಿ, ಪ್ರದೀಪ್ ಸರ್ ಹೇಳ್ದಾಗೆ, ತಂದೆ ತಾಯಿ ಹೇಳಿದಾಗ ಅದೇ ನಮ್ಮ ತಂದೆ ತಾಯಿ ತಾನೇ ಹೇಳ್ತಾ ಇರೋದು ಅನ್ನೋದು ಒಂದು ಇರುತ್ತೆ. ನಮ್ಮ we tend to just brush it off, ಅದನ್ನು ನಾವು ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ. ಬಟ್ ಇನ್ನೊಬ್ಬರು ಒಂದು ಗುರು ಅನ್ನೋ ಒಂದು ಸ್ಥಾನದಲ್ಲಿ ಹೇಳಿದಾಗ ಅದು ನಮ್ಗೆ ಇನ್ನೂ ಇಂಪಾರ್ಟೆಂಟ್ ಅನಿಸುತ್ತೆ ಆ್ಯಂಡ್ ಆ ವೇಟೇಜ್ ಜಾಸ್ತಿ ಇರುತ್ತೆ. ನನ್ಗೆ ಆ ಥರ ನನ್ನ ಲೈಫ್ ಇವಾಗ ನನ್ನ ಈ ಇಷ್ಟು ವರ್ಷದಲ್ಲಿ ಫಸ್ಟು ನನ್ನ ತಂದೆ ತಾಯಿ ನನ್ನ ಗುರುಗಳಾಗಿದ್ದು. ಅದಾದಮೇಲೆ ನಾನು ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ನನ್ನ ಕೋಚ್ ಇದ್ದರು. ಅವ್ರು ನನಗೆ ಅವ್ರು ಹೇಳಿದ್ದು ನಾನು ಕೇಳಿರಲಿಲ್ಲ ಅಂದರೆ ನಾನು ಒಂದು ನ್ಯಾಷನಲ್ ಸ್ವಿಮ್ಮರ್ ಆಗೋಕ್ಕಾಗ್ತಾ ಇರಲಿಲ್ಲ. ಅದಾದಮೇಲೆ ಇಂಡಸ್ಟ್ರಿಗೆ ಬಂದಾಗ ಫಸ್ಟು ಗುರುಗಳಾಗಿ ಸೂರಿ ಸರ್ ಇದ್ದರು, ಅದಾದಮೇಲೆ ರಿಷಬ್ ಸರ್ ಸಿಕ್ಕಿದ್ರು, ಹಾಗೆ ವಿಜಯ್ ಸರ್ ಇದ್ದಾರೆ ಇವಾಗ, ವಿಜಯ್ ಕಿರ್ಗಂದೂರ್ ಅವರು ಹೊಂಬಾಳೆ ಫಿಲಮ್ಸಿಂದ. ಸಾಕಷ್ಟು ಜನ ಈ ಥರ ಅವರಿಂದ ನಾನು ಕಲಿತಾನೂ ಬರ್ತಾ ಇದ್ದೀನಿ, ಅವ್ರ ಒಪಿನಿಯನ್ನು ಕೇಳ್ತೀನಿ. ಯಾಕಂದರೆ ಅವರ ಇಂಡಸ್ಟ್ರೀಲಿ ಆಗಿರ್ಬೋದು ಅಥವಾ ಆ ಜರ್ನಿಲಿ ಅವ್ರು ತುಂಬ ನೋಡಿರ್ತಾರೆ. ಸೊ ಅವ್ರನ್ನ ಟ್ರಸ್ಟ್ ಮಾಡೋದಾಗಿರ್ಬೋದು. ಸೊ ಒಂದು ಗುರು ಅಂತ ಇದ್ದಾಗ ಅವ್ರನ್ನ ಟ್ರಸ್ಟ್ ಮಾಡಬೇಕು ಮೇನ್ಲಿ. ಯಾಕಂದರೆ ನಾವು ಆ ಟ್ರಸ್ಟ್ ಫ್ಯಾಕ್ಟರ್ ಇಲ್ಲ ಅಂದರೆ ಅವ್ರು ಏನು ಹೇಳಿದ್ರು ನಾವು at the end of the day ನಮ್ಗೆ ಏನು ಬೇಕೋ ಅದೇ ಮಾಡ್ತಾ ಹೋಗ್ತೀವಿ. ಆ್ಯಂಡ್ ಆಲ್ಸೋ ಲೈಫ್ ಅಂತ ಬಂದಾಗ ನಮ್ಮದೇ ಆದಂಥ ತಪ್ಪುಗಳಿರುತ್ತೆ, ಕಲಿಬೇಕಾಗತ್ತೆ. ಆ್ಯಂಡ್ ಸೊ ಆ ಆ್ಯಕ್ಸೆಪ್ಟೆನ್ಸ್ ಕೂಡ ಬರಬೇಕು. And I think at the end of the day ನಂಗೆ ಗೊತ್ತಿಲ್ಲ, ನಾನು ಎಲ್ಲ ನಾಲೆಜ್ ಪಡ್ಕೊಬೇಕು, ನಾನು I should be like ನನಗೆಲ್ಲ ಗೊತ್ತಿರಬೇಕು ಅನ್ನೋದು ನನಗೆ ಆ ಥರ I don't have that in me. But ಏನು ಹೇಳ್ಕೊಡ್ತಾರೋ ಅದನ್ನು ಕಲ್ತ್ಕೊಬೇಕು ಅನ್ನೋದು ಒಂದು ಆಸೆ ಇದೆ ಅಷ್ಟೇ. ಆ್ಯಂಡ್ ಸೊ ಹೋಪ್ಫುಲಿ ಹೇಳಿದ್ರು ಸೆಪ್ಟೆಂಬರಲ್ಲಿ ಬುಕ್ ರಿಲೀಸ್ ಆಗ್ತಾ ಇದೆ ಅಂತ. ನಾನು ನನ್ನ ತಂದೆ ಬುಕ್ ರಿಲೀಸ್ಗೆ ಹೋಗ್ತಾ ಇರ್ತೀನಿ. ಆ್ಯಂಡ್ ಸಪ್ನಾದಲ್ಲಿ ದೊಡ್ಡದಾಗಿ ಒಂದು ಬುಕ್ ರಿಲೀಸ್ ಮಾಡ್ತಾ ಇರ್ತಾರೆ ಪ್ರತಿ ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ. ಸೊ ಜೋಗಿ ಸರ್ ಎಲ್ಲರೂ ಮೀಟ್ ಆಗ್ತೀನಿ. ಸೊ ಆ ಲೇಖಕರನ್ನೆಲ್ಲ ಮೀಟ್ ಆದಾಗ ಅನಿಸುತ್ತೆ, ನಾವೊಂದು ಸಿನಿಮಾ ರಿಲೀಸ್ ಇವೆಂಟ್ ಅಂತ ಮಾಡಿದಾಗ ಎಷ್ಟು ಜನ ಸೇರ್ತಾರೆ, ಎಷ್ಟು ಅದಕ್ಕೊಂದು ಪಬ್ಲಿಸಿಟಿ ಅಂತ ನಡೆಯುತ್ತೆ. ಬಟ್ ಈ ಥರ ಬುಕ್ ರಿಲೀಸಸ್ಗೂ ಜನ ಸೇರಬೇಕು ಆ್ಯಂಡ್ ಅದ್ರ ಬಗ್ಗೆ ಮಾತಾಡಬೇಕು. ಯಾಕಂದರೆ at the end of the day ಓದೋರು ಕಡಿಮೆ ಆಗ್ತಾ ಇದ್ದಾರೆ. ಸೊ ಯಾಕಂದರೆ ಎಲ್ಲ ಇವಾಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ಸಿಗ್ತಾ ಇದೆ, ಅದಕ್ಕೋಸ್ಕರ. ಬಟ್ ಓದೋದು ಜಾಸ್ತಿ ಆಗಬೇಕು ಅಂದರೆ ನಾವು ಲೇಖಕರನ್ನಾಗಿರ್ಬೋದು, ಅದು ಒಂದು ಸಂಭ್ರಮದ ಥರ ಆಚರಿಸ್ಬೇಕು. ಆ್ಯಂಡ್ ಇವತ್ತು ಅದು ಒಂದು ನಡೀತಾ ಇದೆ. ಸೊ ಕಂಗ್ರ್ಯಾಚುಲೇಷನ್ಸ್ ಎಲ್ರಿಗೂ.